ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಒಂದು ಸೆಕ್ಟರ್ಗೆ ಸಂಬಂಧಪಟ್ಟಂತ ಬ್ರೇಕಿಂಗ್ ನ್ಯೂಸ್ ಬಂತು ಇವತ್ತು. ಎಸ್ಪೆಷಲಿ ಈ ನ್ಯೂಸ್ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಂದಿದೆ, ಅದರ ಬಗ್ಗೆ ತಿಳ್ಕೊಳ್ಳೋಣ. ಜೊತೆಗೆ ಇನ್ನು ಕೆಲವು ಸೆಕ್ಟರ್ಗೆ ಸಂಬಂಧಪಟ್ಟಂತ ಸುದ್ದಿಗಳಿದ್ದಾವೆ. ಹಾಗೆ ಇವತ್ತು ಸುದ್ದಿಯಲ್ಲಿದ್ದಂತ ಷೇರುಗಳ ಅಪ್ಡೇಟ್ ಅನ್ನು ಕೂಡ ನಾನು ಇದೇ ವಿಡಿಯೋದಲ್ಲಿ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ, ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಮುಂದುವರಿಯ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಇವತ್ತು ಡಿಫೆನ್ಸ್ ಸೆಕ್ಟರ್ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ. ಹಾಗೆ ಈ ಸುದ್ದಿ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಂದಿದೆ. ನಿಮ್ಗೆಲ್ರಿಗೂ ಈಗಾಗಲೇ ಗೊತ್ತಿದೆ, ನಿನ್ನೆ ಕೂಡ ಡಿಫೆನ್ಸ್ ಸೆಕ್ಟರ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿತ್ತು. ಇವತ್ತು ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ. ಇಂತಹ ಸಂದರ್ಭದಲ್ಲಿ ಗವರ್ನಮೆಂಟ್ ಇಂದ ಡಿಫೆನ್ಸ್ ಸೆಕ್ಟರ್ಗೆ ಸಂಬಂಧಪಟ್ಟಂತೆ ಒಂದು ಒಳ್ಳೆ ಸುದ್ದಿ ಬಂದಿದೆ. ಬಹುಶಃ ಒಳ್ಳೆ ಪರ್ಫಾರ್ಮೆನ್ಸ್ ನಾಳೆ ಕೂಡ ಕಂಟಿನ್ಯೂ ಆಗ್ಬೋದು. ಬಟ್ ಡಿಫೆನ್ಸ್ ಸೆಕ್ಟರ್ ನ ಎಲ್ಲ ಷೇರುಗಳಲ್ಲಿ ಕಂಟಿನ್ಯೂ ಆಗುತ್ತೆ ಅಂತ ಹೇಳಕ್ಕಾಗೋದಿಲ್ಲ. ಈ ನ್ಯೂಸ್ ಯಾವ ಕಂಪನಿಗಳ ಮೇಲೆ ಇಂಪ್ಯಾಕ್ಟ್ ಮಾಡುತ್ತೋ ಬಹುಶಃ ಆ ಕಂಪನಿಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ನೋಡ್ಲಿಕ್ಕೆ ಸಿಗಬಹುದೇನೋ. ಹಾಗಾದ್ರೆ ಆ ನ್ಯೂಸ್ ಏನು ಅಂತ ನಾವು ನೋಡಿದ್ರೆ ನೋಡಬಹುದು, D A C clears capital acquisition proposals worth over rupees fifty four thousand crore to enhance defence capabilities. ಐವತ್ನಾಲ್ಕು ಸಾವಿರ ಕೋಟಿಯನ್ನ ಡಿಫೆನ್ಸ್ ಅಕ್ವಿಸಿಷನ್ ಕೌನ್ಸಿಲ್ ಅಪ್ರೂವ್ ಮಾಡಿದೆ. ಹಲವಾರು ಡಿಫೆನ್ಸ್ಗೆ ಸಂಬಂಧಪಟ್ಟಂತ ನಿರ್ಧಾರಗಳು ಇದರಲ್ಲಿದ್ದಾವೆ. ಇಲ್ಲೇ ನೋಡಬಹುದು, procurement of one thousand three fifty H P engines for T ninety tanks. T ninety tanks ಏನ್ ಬರುತ್ತೆ, ಅದಕ್ಕೆ ಸಾವಿರದ ಮುನ್ನೂರ ಐವತ್ತು ಎಚ್ ಪಿ ಎಂಜಿನ್ಸ್ ಅನ್ನು ಪ್ರೊಕ್ಯೂರ್ ಮಾಡುವಂತದ್ದು. ಹಾಗೆ Varunastra torpedoes and airborne early warning and control aircraft systems gets the nod. ಇವುಗಳಿಗೆ ಸಂಬಂಧಪಟ್ಟಂತೆ ಐವತ್ನಾಲ್ಕು ಸಾವಿರ ಕೋಟಿಯನ್ನ ಡಿ ಎ ಸಿ ಅಪ್ರೂವಲ್ ಮಾಡಿದೆ. ಇವತ್ತೇ ಬಂದಿರುವಂತದ್ದು. ಡೇಟ್ ನೋಡಬಹುದು, ಹಾಗೆ ಟೈಮ್ ಕೂಡ ನೋಡಬಹುದು, four fifty one P M, ನಾಲ್ಕು ಐವತ್ತೊಂದಕ್ಕೆ ಈ ನ್ಯೂಸ್ ಪಬ್ಲಿಷ್ ಆಗಿದೆ. ನಾಳೆ ಬಹುಶಃ ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಷೇರುಗಳಲ್ಲಿ ರಿಯಾಕ್ಷನ್ ಕೂಡ ಬರ್ಬೋದು. ಹಾಗೆ ಎಸ್ಪೆಷಲಿ ಈ ಸೆಗ್ಮೆಂಟ್ ಅಲ್ಲಿ actually H P engines Russian company supply ಮಾಡುವಂತದ್ದು. ಬಟ್ ಈ ವರುಣಾಸ್ತ್ರ ಸೆಗ್ಮೆಂಟ್ ಅಲ್ಲಿ ಬೇರೆ ಒಂದು ಕಂಪನಿ ಕೂಡ ಕೆಲಸ ಮಾಡುತ್ತೆ, ಅದನ್ನು ಕೂಡ ನಾವು ನೋಡೋಣ. ನೀವು ಇಲ್ಲಿ ನೋಡಬಹುದು, Varunastra torpedo was accorded by D A C. Varunastra torpedo is an indigenously developed ship launched anti submarine torpedo. Ship ಇಂದ ಕೂಡ ಲಾಂಚ್ ಮಾಡಬಹುದು, ಜೊತೆಗೆ ಆಂಟಿ ಸಬ್ಮರೈನ್ ಟಾರ್ಪೆಡೋ ಆಗಿರುವಂತದ್ದು. ಹಾಗೆ ಇಂಡಿಯನ್ ಏರ್ ಫೋರ್ಸ್ ಗೆ ಸಂಬಂಧಪಟ್ಟಂತೆ A O N for procurement of airborne early warning and control aircraft systems approval ಅನ್ನ ಮಾಡಿದೆ. ಎಸ್ಪೆಷಲಿ ಈ ವರುಣಾಸ್ತ್ರಗೆ ಸಂಬಂಧಪಟ್ಟಂತೆ ನಾವು ನೋಡೋದಾದ್ರೆ ನೋಡಬಹುದು, ನಾನು ವರುಣಾಸ್ತ್ರ ಟಾರ್ಪೆಡೋ ಡೆವಲಪ್ಡ್ ಬೈ ಅಂತ ಹಾಕಿದ್ದೀನಿ. ಇಲ್ಲಿ Naval Science and Technological Laboratory ಇದನ್ನ ಡೆವಲಪ್ ಮಾಡಿರುವಂತದ್ದು ಡಿ ಆರ್ ಡಿ ಓದು. ಬಟ್ ಇದನ್ನ ಮ್ಯಾನುಫ್ಯಾಕ್ಚರ್ ಮಾಡೋದು ನೋಡಬಹುದು by Bharat Dynamics, B D L. So ಬಹುಶಃ ಬಿ ಡಿ ಎಲ್ ಅಲ್ಲಿ ನಾವು ನಾಳೆ ಒಳ್ಳೆ ಪರ್ಫಾರ್ಮೆನ್ಸ್ ಎಕ್ಸ್ಪೆಕ್ಟ್ ಮಾಡಬಹುದೇನೋ. ಖಂಡಿತ ಹಂಡ್ರೆಡ್ ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬರಬೇಕು ಅಂತ ಏನಿಲ್ಲ. ಮಾರ್ಕೆಟ್ ಯಾವಾಗ್ಲೂ ನಾವು ಅಂದ್ಕೊಂಡಂಗೆ ಮೂವ್ ಆಗೋದಿಲ್ಲ. ಪಾಸಿಟಿವ್ ಇರ್ಬೋದು, ನೆಗೆಟಿವ್ ಇರ್ಬೋದು, ಅಥವಾ ನಾರ್ಮಲ್ ಪರ್ಫಾರ್ಮೆನ್ಸ್ ಕೂಡ ಇರ್ಬೋದು. ಎರಡು ರೀತಿಯ ಚಾನ್ಸಸ್ ಇದ್ದೇ ಇರುತ್ತೆ. ಓವರ್ ಆಲ್ ಇಲ್ಲಿ ಎಸ್ಪೆಷಲಿ ಈ ಸೆಗ್ಮೆಂಟ್ಸ್ ಏನಿದೆ, ಇವುಗಳಿಗೆ ಇನ್ ಕೇಸ್ ಯಾವ್ದಾದ್ರು ಕಂಪನಿ ಇಂಡೈರೆಕ್ಟ್ ಆಗಿ ಕೆಲವೊಂದು ಪ್ರಾಡಕ್ಟ್ಸ್ ಅನ್ನ ಸಪ್ಲೈ ಮಾಡ್ತಾ ಇದ್ರು ಕೂಡ ಅಂತಹ ಕಡೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬರುವಂತ ಚಾನ್ಸಸ್ ಇದ್ದೇ ಇರುತ್ತೆ. ಯಾಕಂದ್ರೆ ಓವರ್ ಆಲ್ ಐವತ್ನಾಲ್ಕು ಸಾವಿರ ಕೋಟಿ ಅಪ್ರೂವಲ್ ಅನ್ನ ಮಾಡಿದೆ. ಇಲ್ಲಿ ಹತ್ತಾರು ಸ್ಪೇರ್ಸ್ ಅನ್ನ ಬಳಸ್ತಾರೆ. ಇನ್ ಕೇಸ್ ಯಾವ್ದಾದ್ರು ಕಂಪನಿ ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತದ್ದಿದ್ರೆ ಅಂತ ಕಡೆ ಕೂಡ ಬಹುಶಃ ಒಳ್ಳೆ ಪರ್ಫಾರ್ಮೆನ್ಸ್ ಬಂದ್ರು ಬರ್ಬೋದು ನಾಳೆ. ನೋಡೋಣ. ಖಂಡಿತ ಡಿಫೆನ್ಸ್ ಗೆ ಸಂಬಂಧಪಟ್ಟಂತೆ ಒಳ್ಳೆ ನ್ಯೂಸ್ ಅಂತಾನೆ ಹೇಳ್ಬೋದು. ನಿನ್ನೆ ಕೂಡ ಇವತ್ತು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ನೋಡೋಣ ನಾಳೆ ಯಾವ ರೀತಿ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗುತ್ತೆ ಅಂತ. ಇನ್ನು ನೆಕ್ಸ್ಟ್ ನ್ಯೂಸ್ ಕಡೆ ನಾವು ಬರೋದ್ರೆ ಜಿ ಎಸ್ ಟಿಗೆ ಸಂಬಂಧಪಟ್ಟಂತೆ, ಎಸ್ಪೆಷಲಿ ಹೆಲ್ತ್ ಇನ್ಶೂರೆನ್ಸ್ ಹಾಗೂ ಲೈಫ್ ಇನ್ಶೂರೆನ್ಸ್ ಗೆ ಸಂಬಂಧಪಟ್ಟಂತೆ ತುಂಬಾ ದಿನದಿಂದ ಎಕ್ಸ್ಪೆಕ್ಟೇಷನ್ ಇದೆ ಜಿ ಎಸ್ ಟಿ ನ ಕಟ್ ಮಾಡಬೇಕು ಅನ್ನುವಂಥದ್ದು. ಸಾಕಷ್ಟು ದಿನದಿಂದ ಕೇಳಿ ಬರ್ತಿರುವಂತ ಮಾತುಗಳಿದು. ಈಗ ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಬಂದಿದೆ. G S T relief on insurance likely as I R D A I on board, G O M meet in April. So April ಅಲ್ಲಿ ಗ್ರೂಪ್ ಆಫ್ ಮಿನಿಸ್ಟರ್ಸ್ ಮೀಟ್ ಇದೆ. ಜೊತೆಗೆ ಇಲ್ಲಿ I R D A I ತನ್ನ ಕಮೆಂಟ್ಸ್ ಅನ್ನು ಕೂಡ ಕೊಟ್ಟಿದೆ. ನೋಡಬಹುದು, the I R D A I has submitted comments on G S T relief on life and health insurance. I R D A I is on board. The G O M on insurance is likely to hold its meeting in April to finalise and submit its recommendation to the G S T Council. So ಬಹುಶಃ ಏಪ್ರಿಲ್ ಅಲ್ಲಿ ಮೀಟಿಂಗ್ ಅಲ್ಲಿ ತೀರ್ಮಾನ ಆಗ್ಬೋದು. ನಂತರ ಜಿ ಎಸ್ ಟಿ ಕೌನ್ಸಿಲ್ಗೆ ತನ್ನ ರೆಕಮೆಂಡೇಶನ್ಸ್ ಜಿಒಎಂ ಸಬ್ಮಿಟ್ ಮಾಡುತ್ತೆ. ಅದ್ರ ಮೇಲೆ G S T council decision ಅನ್ನ ತಗೊಳುತ್ತೆ. ರೆಡ್ಯೂಸ್ ಮಾಡ್ಬೇಕಾ, ಮಾಡೋದಾದ್ರೆ ಎಷ್ಟು ಮಾಡ್ಬೇಕು, ನಿಲ್ ಮಾಡ್ಬೇಕಾ ಅಥವಾ ಕಡಿಮೆ ಮಾಡ್ಬೇಕಾ, ಎಲ್ಲವೂ ಕೂಡ ಅಲ್ಲಿ ನಿರ್ಧಾರ ಆಗುತ್ತೆ. ನೋಡೋಣ ಇದಕ್ಕೆ ಸಂಬಂಧಪಟ್ಟಂತೆ ಏನಾದ್ರೂ ಪಾಸಿಟಿವ್ ನ್ಯೂಸ್ ಬರುತ್ತಾ ಮುಂದಿನ ದಿನಗಳಲ್ಲಿ ಅಂತ. ಇನ್ನು ಆಪಲ್ ಹಾಗೂ ಸ್ಯಾಮ್ಸಂಗ್ ಸಂಬಂಧಪಟ್ಟಂತೆ, ಎಸ್ಪೆಷಲಿ ಸ್ಮಾರ್ಟ್ ಫೋನ್ ಎಕ್ಸ್ಪೋರ್ಟ್ಸ್ ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ. ನೋಡೋದು, Apple, Samsung account for ninety four percent of India smart phone exports. ನಮ್ಮ ಇಂಡಿಯಾದಿಂದ ಸ್ಮಾರ್ಟ್ ಫೋನ್ ಎಕ್ಸ್ಪೋರ್ಟ್ಸ್ ಏನಾಗ್ತದೆ, ಅದರಲ್ಲಿ ತೊಂಬತ್ನಾಲ್ಕು ಪರ್ಸೆಂಟ್ ಆಪಲ್ ಹಾಗೂ ಸ್ಯಾಮ್ಸಂಗ್ ಇದೆ ಅಂತೆ. ಸೊ ಬಿಗ್ ಡೆವಲಪ್ಮೆಂಟ್ ಅಂತಾನೆ ಹೇಳ್ಬೋದು. ಅದರಲ್ಲೂ iPhone fifteen and sixteen were major volume contributors. ಜೊತೆಗೆ year on year growth compare ಮಾಡಿದ್ರೆ hundred and seven percent growth ನೋಡ್ಲಿಕ್ಕೆ ಸಿಕ್ಕಿದೆ ಸ್ಮಾರ್ಟ್ ಫೋನ್ ಎಕ್ಸ್ಪೋರ್ಟ್ಸ್ ಅಲ್ಲಿ. ಬಿಗ್ ಡೆವಲಪ್ಮೆಂಟ್ಸ್ ಅಂತಾನೆ ಹೇಳ್ಬೋದು, ಎಸ್ಪೆಷಲಿ ಸ್ಮಾರ್ಟ್ ಫೋನ್ ವಿಚಾರದಲ್ಲಿ ಎಕ್ಸ್ಪೋರ್ಟ್ಸ್ ಹೋಗ್ತಿರೋಂಥದ್ದು ಅಂದ್ರೆ ನಮ್ಮ ದೇಶದಲ್ಲಿ ಮ್ಯಾನುಫ್ಯಾಕ್ಚರ್ ಆಗಿ ಬೇರೆ ದೇಶಗಳಿಗೆ ಹೋಗ್ತಾ ಇರುವಂತದ್ದು ಇದು. ಅದರಲ್ಲಿ ಈ ಎರಡೇ ಬ್ರಾಂಡ್ ನೈಂಟಿ ಫೋರ್ ಪರ್ಸೆಂಟ್ ಕಂಡು ಬರ್ತಾ ಇದೆ. ಇನ್ನು ಬೇರೆ ಬ್ರಾಂಡ್ ನ ಮೊಬೈಲ್ಗಳು ಜಸ್ಟ್ ಸಿಕ್ಸ್ ಪರ್ಸೆಂಟ್ ಇದೆ. ಖಂಡಿತ ಇದರಿಂದ ಒಂದಷ್ಟು ಅನುಕೂಲಗಳಂತೂ ಇದ್ದೇ ಇದೆ. ತುಂಬಾ ಜನ ಇದನ್ನ ಟೀಕೆ ಕೂಡ ಮಾಡ್ಬೋದು, ಏನೇನು ಬೇರೆ ಕಡೆಗಿಂದ ಸ್ಪೇರ್ಸ್ ಅನ್ನ ತಂದು ಇಲ್ಲಿ ಅಸೆಂಬ್ಲಿ ಮಾಡಿ ಎಕ್ಸ್ಪೋರ್ಟ್ ಮಾಡ್ತಾರೆ ಅಂತ. ಖಂಡಿತ ಹಾಗೆ ಮಾಡ್ತಿರ್ಬೋದು. ಆದ್ರೆ ಅದರಿಂದ ನಮ್ಮ ಇಂಪೋರ್ಟ್ ಬಿಲ್ ಕಡಿಮೆ ಆಗುತ್ತೆ, ಎಕ್ಸ್ಪೋರ್ಟ್ಸ್ ಬಿಲ್ ಜಾಸ್ತಿ ಆಗುತ್ತೆ. ಅದು ನಮ್ಗೆ ಪ್ಲಸ್ ಪಾಯಿಂಟ್. ಅದನ್ನ ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ನಾವು ಜಾಸ್ತಿ ಪ್ರಮಾಣದ ಗೂಡ್ಸ್ ಅನ್ನ ಇಂಪೋರ್ಟ್ ಮಾಡ್ಕೊಳ್ತೀವಿ. ಹೀಗೆ ಒಂದೊಂದೇ ಗೂಡ್ಸ್ ಅನ್ನ ಎಕ್ಸ್ಪೋರ್ಟ್ ಮಾಡುವ ಸಂಖ್ಯೆ ಜಾಸ್ತಿ ಆದಷ್ಟು ನಮ್ಮ ಎಕ್ಸ್ಪೋರ್ಟ್ ಬಿಲ್ ಜಾಸ್ತಿ ಆದ್ರೆ ಇಂಪೋರ್ಟ್ ಬಿಲ್ ಆಟೋಮೆಟಿಕ್ ಆಗಿ ಕಡಿಮೆ ಆಗುತ್ತೆ. ಆಗ ಟ್ರೇಡ್ ಡಿಫಿಸಿಟ್ ಕೂಡ ಕಡಿಮೆ ಆಗುತ್ತೆ. ಅದು ಬಿಗ್ ಪಾಸಿಟಿವ್ ಡೆವಲಪ್ಮೆಂಟ್ ಆಗುತ್ತೆ ಲಾಂಗ್ ಟರ್ಮ್ ಅಲ್ಲಿ ನಮ್ಮ ಎಕಾನಮೀಸ್ಗೆ. ಅದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಜಸ್ಟ್ ಟೀಕೆ ಮಾಡೋದ್ರಿಂದ ಏನೂ ಆಗೋದಿಲ್ಲ. ಯಾಕಂದ್ರೆ ಈ ಹಿಂದೆ ತುಂಬಾನೇ ಕಡಿಮೆ ಇತ್ತು, ಈಗ ಸ್ವಲ್ಪ ಇಂಪ್ರೂವ್ ಆಗ್ತಾ ಇದೆ. ಅದನ್ನ ನಾವು ಅಕ್ಸೆಪ್ಟ್ ಮಾಡ್ಕೊಳ್ಬೇಕು ಅಷ್ಟೇ. ಎಲ್ಲವನ್ನು ಕೂಡ ಪೊಲಿಟಿಸೈಸ್ ಮಾಡೇ ನೋಡಕ್ ಹೋಗ್ಬಾರ್ದು. ಯಾಕಂದ್ರೆ ಸರ್ಕಾರಗಳು ಬರ್ತವೆ ಹೋಗ್ತವೆ, ಪಕ್ಷಗಳ ಅಧಿಕಾರಕ್ಕೆ ಬರ್ತವೆ ಹೋಗ್ತವೆ. ಬಟ್ ಗ್ರೋತ್ ನಮ್ಗೆ ತುಂಬಾ ಇಂಪಾರ್ಟೆಂಟ್. ನಮ್ಮ ದೇಶ ಡೆವಲಪ್ ಆಗ್ಬೇಕು ಅಂತಂದ್ರೆ ಎಕ್ಸ್ಪೋರ್ಟ್ಸ್ ಇಂಪ್ರೂವ್ ಆಗ್ಲೇಬೇಕು. ನಾವು ಇಂಪೋರ್ಟ್ ಮೇಲೆ ಜಾಸ್ತಿ ಡಿಪೆಂಡ್ ಆಗಿದ್ದಷ್ಟು ನಮ್ಮ ಗ್ರೋತ್ ಸ್ಲೋ ಆಗುತ್ತೆ. ಹಾಗಾಗಿ ಈ ನಿಟ್ಟಿನಲ್ಲಿ ಪ್ರಯತ್ನವನ್ನ ನಾವು ಮಾಡ್ತಾನೆ ಇರಬೇಕಾಗುತ್ತೆ. ಇನ್ನು ಅಕ್ಸೆಂಚರ್ ಕ್ಯೂ ಟು ರಿಸಲ್ಟ್ಸ್ಗೆ ಸಂಬಂಧಪಟ್ಟಂತೆ ಕೆಲವೊಂದು ಅಪ್ಡೇಟ್ಗಳು ಬಂದವೆ, ನೋಡೋದು. Firm raises full year revenue forecast. ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ I T ಸೆಕ್ಟರ್ಗೆ ಇದು. ಯಾಕೆಂತಂದ್ರೆ ಅಕ್ಸೆಂಚರ್ನ ರಿಸಲ್ಟ್ ಓವರ್ ಆಲ್ ನಮ್ಮ I T ಸೆಕ್ಟರ್ನ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಯಾಕೆಂತಂದ್ರೆ ವಿಶ್ವದ ಅತಿ ದೊಡ್ಡ I T company, ಇದರ ರಿಸಲ್ಟ್ಸ್ ಹೇಗೆ ಬರುತ್ತೋ ನಮ್ಮ major I T companies result ಅದೇ ರೀತಿ ಬರ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಮೇಲೆ ಮಾರ್ಕೆಟ್ ಅಲ್ಲಿ ರಿಯಾಕ್ಷನ್ ನೋಡ್ಲಿಕ್ಕೆ ಸಿಗುತ್ತೆ. ಹಾಗಾಗಿ ಅಕ್ಸೆಂಚರ್ ಈಗ ಫುಲ್ ಇಯರ್ ರೆವಿನ್ಯೂ ಫೋರ್ಕಾಸ್ಟ್ ಅನ್ನ ರೈಸ್ ಮಾಡಿದೆ, ನೋಡಬಹುದು, on A I services demand. A I services ನ ಡಿಮಾಂಡ್ ಜಾಸ್ತಿ ಆಗ್ತಾ ಇರೋ ಕಾರಣಕ್ಕೆ ತನ್ನ ರೆವಿನ್ಯೂ ಫೋರ್ಕಾಸ್ಟ್ ಅನ್ನ ಜಾಸ್ತಿ ಮಾಡಿದೆ. ನೋಡಬಹುದು, the company now expects annual revenue to grow between five and seven percent compared with its prior forecast four to seven percent. ನಾಲ್ಕರಿಂದ ಏಳು ಪರ್ಸೆಂಟ್ ಇದ್ದಂತ ರೆವಿನ್ಯೂ ಫೋರ್ಕಾಸ್ಟ್ ಅನ್ನ ಐದರಿಂದ ಏಳು ಪರ್ಸೆಂಟ್ ಗ್ರೋ ಆಗ್ಬೋದು ಅನ್ನುವಂಥದ್ದನ್ನ ಚೇಂಜ್ ಮಾಡಿದ್ದಾರೆ. ಖಂಡಿತ ಒಂದು ಪಾಸಿಟಿವ್ ಡೆವಲಪ್ಮೆಂಟ್ ಅಂತಾನೆ ಹೇಳ್ಬೋದು ಈ ಸೆಗ್ಮೆಂಟ್ ಅಲ್ಲಿ ನೋಡಿದ್ರೆ. Because of A I company ತನ್ನ ರೆವಿನ್ಯೂ ಫೋರ್ಕಾಸ್ಟ್ ಅನ್ನ ಜಾಸ್ತಿ ಮಾಡಿದೆ. ಜೊತೆಗೆ Accenture has secured several large projects and partnered with banks, telecommunication firms and sports firms, among others. ಹಲವಾರು ಪ್ರಾಜೆಕ್ಟ್ಸ್ ಗಳು ಕೂಡ, ಎಸ್ಪೆಷಲಿ ದೊಡ್ಡ ಪ್ರಾಜೆಕ್ಟ್ ಗಳು ಕೂಡ ಕಂಪನಿಗೆ ಸಿಕ್ಕಿದವೆ ಕ್ಯೂ ಟೂ ನಲ್ಲಿ. ನಂತರ ಕಂಪನಿಯ ರಿಸಲ್ಟ್ ಗೆ ಸಂಬಂಧಪಟ್ಟಂತೆ ಕೆಲವೊಂದು ಅಪ್ಡೇಟ್ ಗಳನ್ನು ನೋಡಬಹುದು. ಅಟ್ರಿಷನ್ ರೇಟ್ ಇನ್ಕ್ರೀಸ್ ಆಗಿದೆ ಒನ್ ಪರ್ಸೆಂಟೇಜ್. ನಂತರ ಟೋಟಲ್ ಬುಕಿಂಗ್ಸ್ ನೋಡಬಹುದು, twenty point nine billion dollar ಇದೆ. ಇಲ್ಲೂ ಕೂಡ three point two percent down ಆಗಿದೆ ಇಯರ್ ಆನ್ ಇಯರ್. ಹಾಗೆ ಆಪರೇಟಿಂಗ್ ಮಾರ್ಜಿನ್ ಕೂಡ ನೋಡಬಹುದು, ಟೆನ್ ಬೇಸಿಸ್ ಪಾಯಿಂಟ್ಸ್ ಡಿಕ್ರೀಸ್ ಆಗಿದೆ, ಫಿಫ್ಟೀನ್ ಪಾಯಿಂಟ್ ಒನ್ ಪರ್ಸೆಂಟ್ ಬಂದಿದೆ. ಇನ್ನು ನ್ಯೂ ಬುಕಿಂಗ್ಸ್ ವಿಚಾರದಲ್ಲಿ ನೋಡೋದಾದ್ರೆ, second quarter of fiscal twenty five were decreased by three percent. ಇಲ್ಲೂ ಕೂಡ ತ್ರೀ ಪರ್ಸೆಂಟ್ ಡಿಕ್ರೀಸ್ ಆಗಿದೆ, ಟ್ವೆಂಟಿ ಪಾಯಿಂಟ್ ನೈನ್ ಬಿಲಿಯನ್ ಇದೆ. ಹಾಗೆ consulting new bookings ten point four seven billion, managed services new bookings ten point four billion dollar ಇದೆ. ಹಾಗೆ ಗೋಲ್ಡ್ಮನ್ ಸಾಚಸ್ ನ ರಿಸರ್ಚ್ ಕಮೆಂಟ್ರಿಯನ್ನ ಕೊಟ್ಟಿದೆ. ಕಂಪನಿಯ ರಿಸಲ್ಟ್ ಬಗ್ಗೆ ನೋಡಬಹುದು. We view Accenture's result as mixed for our I T services coverage. ಅಂದ್ರೆ ಮಿಕ್ಸ್ಡ್ ನಂಬರ್ಸ್ ಅಕ್ಸೆಂಚರ್ದು ಆಗಿದೆ ಅನ್ನುವಂತ ಮಾತನ್ನು ಹೇಳಿದರೆ, as pace and mix of revenue growth in two Q suggest gradual improvement. Revenue growth gradual improvement ಅಂತ ಹೇಳ್ತಿದ್ದಾರೆ, ಅದರಲ್ಲೂ ಕೂಡ ಸ್ಲೋಯಿಂಗ್ ರೇಟ್ ಅಲ್ಲಿ, in the broader discretionary environment, Goldman Sachs research reacted. Mixed set of numbers ಅನ್ನ ಕಂಪನಿ ಪ್ರೆಸೆಂಟ್ ಮಾಡಿದೆ. ನೋಡೋಣ ಸ್ಟಾಕ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಜೊತೆಗೆ ನಾಳೆ ನಮ್ಮ I T sector ಇದಕ್ಕೆ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅನ್ನೋದನ್ನು ಕೂಡ ನೋಡೋಣ.
ಇನ್ನು ನೆಕ್ಸ್ಟ್ ನ್ಯೂಸ್ ಕಡೆ ಬಂದ್ರೆ ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್ಗೆ ಸಂಬಂಧಪಟ್ಟಂತಹ ಸುದ್ದಿ. Allianz Jio Financial set to reach initial deal for India joint venture, Bloomberg. ಅಂದ್ರೆ ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್ ಅಲಯನ್ಸ್ ಎಸ್ ಇ ಜೊತೆ ಅಗ್ರಿಮೆಂಟ್ ಅನ್ನ ಮಾಡ್ಕೊಂಡು ಇಂಡಿಯಾದಲ್ಲಿ ಇನ್ಶೂರೆನ್ಸ್ ಬಿಸ್ನೆಸ್ ಅನ್ನ ಮಾಡುವಂತ ಒಪ್ಪಂದಕ್ಕೆ ಬರ್ಬೋದು ಅನ್ನುವಂತ ಸುದ್ದಿ. ನಿಮ್ಗೆಲ್ರಿಗೂ ಈಗಾಗಲೇ ಗೊತ್ತಿದೆ, ಈ ಅಲಯನ್ಸ್ ಬಜಾಜ್ ಜೊತೆ ಈಗಾಗಲೇ ಒಪ್ಪಂದ ಇತ್ತು ಈ ಹಿಂದೆ. ನೋಡೋದು, the move comes as the German insurer agreed earlier this week to sell its stake in joint ventures with Bajaj Finserv. Bajaj ಫಿನ್ಸರ್ವ್ನ joint venture ಅಲ್ಲಿ ಸ್ಟೇಕ್ ಅನ್ನ ಸೇಲ್ ಮಾಡುವಂತ ನಿರ್ಧಾರವನ್ನ ಅಲಯನ್ಸ್ ಮಾಡಿದೆ. ಸೊ ಈ ನಿರ್ಧಾರ ಬಂದ ಮೇಲೆ ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್ ಜೊತೆ ಒಪ್ಪಂದವನ್ನ ಮಾಡ್ಕೊಳ್ಬಹುದು, ಜಾಯಿಂಟ್ ವೆಂಚರ್ ಅನ್ನ ಮಾಡ್ಕೊಳ್ಬಹುದು ಅನ್ನುವಂತ ಸುದ್ದಿ ಬರ್ತಾ ಇದೆ. ನೋಡೋಣ, ರಿಪೋರ್ಟ್ಸ್ ಮೂಲಕ ಬಂದಿರುವಂತಹ ಸುದ್ದಿ. ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್ ಬಹುಶಃ ಡೀಲ್ ಮಾಡ್ಕೊಳ್ಬಹುದು ಮುಂದಿನ ದಿನಗಳಲ್ಲಿ, ನೋಡೋಣ. ಇನ್ನು ಕೆಲವು ಇಂಡಿವಿಜುವಲ್ ಸ್ಟಾಕ್ ಗಳಿಗೆ ಸಂಬಂಧಪಟ್ಟಂತೆ ಬರೋದಾದ್ರೆ, ಟೊರೆಂಟ್ ಪವರ್ ಇವತ್ತು ಸುದ್ದಿಯಲ್ಲಿತ್ತು. ಕಂಪನಿ ಸ್ಟೆಪ್ ಡೌನ್ ಸಬ್ಸಿಡಿಯರೀಸ್ ಅನ್ನ ಫಾರ್ಮ್ ಮಾಡಿದೆ. ಈ ಸಬ್ಸಿಡಿಯರೀಸ್ ನ ಕಾರಣಕ್ಕಾಗಿ ಸ್ಟಾಕ್ ಸುದ್ದಿಲಿತ್ತು. ಸ್ಟಾಕ್ ಅಲ್ಲಿ ಡೀಸೆಂಟ್ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಪಾರಸ್ ಡಿಫೆನ್ಸ್ ಕೂಡ ಸುದ್ದಿಯಲ್ಲಿತ್ತು. ಕಾರಣ ನೋಡಬಹುದು, ನೂರ ನಲವತ್ತೆರಡು ಕೋಟಿ ಆರ್ಡರ್ ಕಂಪನಿಗೆ ಡಿಆರ್ಡಿಒದಿಂದ ಸಿಕ್ಕಿದೆ. ಈ ಒಂದು ನ್ಯೂಸ್ ನ ಕಾರಣಕ್ಕಾಗಿ ಪಾರಸ್ ಡಿಫೆನ್ಸ್ ಕೂಡ ಇವತ್ತು ಸುದ್ದಿಯಲ್ಲಿತ್ತು. ಇನ್ನು ಜಿಪಿಟಿ ಇನ್ಫ್ರಾ ಕೂಡ ಸುದ್ದಿಯಲ್ಲಿತ್ತು. ಕಾರಣ ನೀವು ಇಲ್ಲಿ ನೋಡಬಹುದು, four eighty one crore order, ನಾನೂರ ಎಂಬತ್ತೊಂದು ಕೋಟಿ ಆರ್ಡರ್ ಜಿಪಿಟಿ ಇನ್ಫ್ರಾಗೆ ಸಿಕ್ಕಿದೆ. ಅದರಲ್ಲೂ ರೈಲ್ವೆ ಇನ್ಫ್ರಾಸ್ಟ್ರಕ್ಚರ್ ಪ್ರಾಜೆಕ್ಟ್ ಇದು. ಈ ಒಂದು ನ್ಯೂಸ್ ನ ಕಾರಣಕ್ಕಾಗಿ ಜಿಪಿಟಿ ಇನ್ಫ್ರಾ ಕೂಡ ಇವತ್ತು ಸುದ್ದಿಯಲ್ಲಿತ್ತು. ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಸಿಜಿ ಪವರ್ ಕೂಡ ಇವತ್ತು ಸುದ್ದಿಯಲ್ಲಿತ್ತು. ಕಾರಣ ಕಂಪನಿ ಏರ್ ಕೂಲರ್ ಸೆಗ್ಮೆಂಟ್ ಗೆ ಇಳಿಯುವಂತ ಅನೌನ್ಸ್ಮೆಂಟ್ ಅನ್ನ ಮಾಡಿದೆ. ಇದು ಕೂಡ ರಿಪೋರ್ಟ್ ಮೂಲಕ ಬಂದಿರುವಂತಹ ಸುದ್ದಿ. ಜೆಟ್ ಚಿಲ್ ಟೆಕ್ ಅನ್ನ ಲಾಂಚ್ ಮಾಡೋ ಮೂಲಕ ಏರ್ ಕೂಲರ್ ಗೆ ಎಂಟರ್ ಆಗ್ಬೋದು ಅಂತ. ಈ ಒಂದು ನ್ಯೂಸ್ ನ ಕಾರಣಕ್ಕಾಗಿ ಸ್ಟಾಕ್ ಸುದ್ದಿಲಿತ್ತು. ಬಟ್ ಸ್ಟಾಕ್ ಅಲ್ಲಿ ಏನು ಪಾಸಿಟಿವ್ ರಿಯಾಕ್ಷನ್ ಬರಲಿಲ್ಲ. More than one percent down ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.